ಎಲ್ಲ ಕಡೆ ಇರುತ್ತೆ ರೀ ಗಾಂಜ್ ತೋ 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 ಎಲ್ಲ ಕಡೆ ಇರುತ್ತಪ್ಪ.
ಗಾಂಜಾ ದೊಡ್ಡ ವಿಚಾರನೇ ಅಲ್ಲ.
ಬಾಳೆಗೊನೆಗಳ ಮೂಲಕ ತರ್ತಿದ್ರಂತೆ. ಆ ದಿಂಡೊಳಕ್ಕೆ ಅದನ್ನು ಇಟ್ಬಿಟ್ಟು ಸಿಗರೇಟು ಗಾಂಜಾ ಎಲ್ಲ ಯಾರೋ ಕಂಡು ಹಿಡಿದ್ಬಿಟ್ಟು ಹೇಳಿದ್ದಾರೆ. ಆಮೇಲೆ ರೈಡ್ ಮಾಡೆಲ್ಲ ತೆಗೆದಿದ್ದಾರೆ. ಹಾಂ, ಈಗ ತಕ್ಷಣಕ್ಕೆ ರೈಡ್ ಮಾಡಿ ತೆಗೀರಿ, ನೆಕ್ಸ್ಟ್ ಟೈಮ್ ಬೇರೆ ಮೆಥಡಲ್ಲಿ ಏನಾರೆಲ್ಲ ತಂದ್ರೆ ಆಯ್ತು ನಾವು. ಹಾಂ, ತಲೆ ಕೆಡ್ಸ್ಕೊಬೇಡಿ, don't worry, ಆಯ್ತಲ್ಲ. ಆಮೇಲೆ ಒಂದು ನೂರ ಇಪ್ಪತ್ತ್ಮೂರು ಗ್ರಾಮ್ ಎಲ್ಲ ಸಿಕ್ಕಿದೆಯಂತೆ. ಇನ್ಯಾರೋ ಗಮ್ ಟೇಪ್ ಹಾಕ್ಕೊಂಡು ಒಳ ಉಡುಪಿನಲ್ಲಿ ಇಟ್ಕೊಂಡು ಬರ್ತಿದ್ದಂತೆ ಒಬ್ಬ ಎಸ್ ಡಿ ಎ ಅರೆಸ್ಟ್ ಆಗಿದ್ದಾನೆ. ಅರೆಸ್ಟ್ ಮಾಡಿ ಈಗ ಅವನನ್ನು ಸಸ್ಪೆಂಡ್ ಗಿಸ್ಪೆಂಡ್ ಮಾಡಿದ್ರೆ ಡಿಸ್ಮಿಸ್ ಮಾಡಿ ಮನೆಗೆ ಕಳಿಸ್ಬೇಕು.
ಹ್ಞೂ
ಅರೆಸ್ಟ್ ಮಾಡಿ ಡಿಸ್ಮಿಸ್ ಮಾಡಬೇಕು, ಒಳಗಾಕಬೇಕು ಅವನನ್ನು ಅಷ್ಟೇ.
ಎಸ್,
ನಾಚಿಕೆ ಇಲ್ಲ ಅಂತ ಸಂಸದ ರಾಘವೇಂದ್ರ ಅವರು ದಿಗ್ಭ್ರಮೆ ವ್ಯಕ್ತಪಡಿಸ್ಬಿಟ್ಟಿದ್ದಾರಂತೆ. ಯಾಕೆ ಸರ್ ದಿಗ್ಭ್ರಮೆ?
ಹೊಸಾದ್ ನೋಡ್ದಂಗೆ ಹೇಳ್ತಿದ್ದಾರೆ.
ಓ, ಗಾಂಜಾ ಕಾಂಗ್ರೆಸ್ ಬಂದ ಮೇಲೆ ಒಳಗೆ ಬರ್ತಾ ಇದೆ ಅಂತ ಅನ್ಕೊಂಡ್ಬಿಟ್ಟಿದ್ದೀರಾ? ಹಾಗೇನಿಲ್ಲ, ಹಾಗೇನಿಲ್ಲ. ನಿಮ್ಮ ಪಕ್ಷ ಇದ್ದಾಗಲೂ ಅಷ್ಟೇ.
ಎಲ್ಲ ಸಪ್ಲೈ
ಹ್ಞೂ ಈ ಮಧ್ಯೆ ಬೆಂಗಳೂರಿನ ಪರಪ್ಪನಗರದ ವಿಡಿಯೋ ಹರಿಬಿಟ್ಟ ಆರೋಪದ ಮೇಲೆ ಆ ದರ್ಶನ್ ಆಪ್ತ ಯಾರನ್ನ ಧನ್ವೀರು ವಿಚಾರಣೆಗೆ ಇವತ್ತು ಹಾಜರಾಗಿದ್ದಾರೆ.
ಏನಾಗುತ್ತೆ, ಒಂದು ಆಟೋನಲ್ಲಿ ಒಂದು ಐದರಿಂದ ಆರು ಬಾಳೆ ಗೊನೆ ಬರುತ್ತೆ. ಸೊ ಅದು ಇಲ್ಲ ಒಳಗಡೆ ಕೇಳ್ತಾ ಇದ್ದಾರೆ, ಅದಕ್ಕೋಸ್ಕರ ನಾವು ಡೆಲಿವರಿಗೆ ಅಂತ ಅಂದ್ಬಿಟ್ಟು ತಂದಿದ್ವಿ ಅಂತಂದು ಡೆಲಿವರ್ ಮಾಡಿ ಮತ್ತೆ ವಾಪಸ್ ಹೋಗ್ತಾನೆ. ಸ್ವಲ್ಪ ಸೂಕ್ಷ್ಮವಾಗಿ ಗಮನ ಹರಿಸಿ ನೋಡಿದಾಗ ಆ ಬಾಳೆ ದಿಂಡೇನಿರುತ್ತೆ, ಆ ದಿಂಡಿನ ಒಳಗಡೆಗೆ ಹೋಲ್ ಮಾಡಿ ಸುಮಾರು ನೂರ ಇಪ್ಪತ್ತ್ ಮೂರು ಗ್ರಾಮ್ನಷ್ಟು ಗಾಂಜಾನ ಒಂದು ಕವರ್ನಲ್ಲಿ ಕಟ್ಟಿ ಹಾಕಿರ್ತಾರೆ. ಮತ್ತು ಒಂದು ನಲವತ್ತು ಸಿಗರೇಟ್ ಅದರೊಳಗಡೆನೂ ಕೂಡ ಗಾಂಜಾ ಇದೆ, ಅದನ್ನು ಕೂಡ.
ನೋವಿದೆ, ಆಕ್ರೋಶ ಇದೆ. ಯಾಕೆ ಭಗವಂತ ನನಗಿಷ್ಟು ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ, ನಾನು ಯಾರಿಗೇನು ಮೋಸ ಮಾಡಿದ್ದೆ, ನಾನು ಯಾರಿಗೆ ತಪ್ಪಾಗಿ ನಡ್ಕೊಂಡಿದ್ದೇನೆ, ನನ್ನ ನಡವಳಿಕೆಗಳಲ್ಲಿ ಏನಾದರೂ ಸಮಸ್ಯೆ ಇದೆಯಾ ಅಂತಕ್ಕಂಥದ್ದು ಹಲವಾರು ಬಾರಿ ನನಗೆ ನಾನು ಪ್ರಶ್ನೆ ಮಾಡ್ಕೊಂಡಿದ್ದೇನೆ. ದಯಮಾಡಿ ಹೇಳಿ ಅಣ್ಣ, ನಾನು ಯಾವತ್ತಾದ್ರೂ ಯಾರಿಗಾದ್ರೂ ಅಗೌರವವಾಗಿ ನಡ್ಕೊಂಡಿದ್ದೀನ? ದಯಮಾಡಿ ಹೇಳಿ.
ಯಾಕ್ರಪ್ಪ ಕಳಸಾಗಾಣಿಕೆ ಮಾಡಿದ್ರಿ? ರಾಜ್ಯ ಸರ್ಕಾರ ಕೇಳಿದ್ರೆ ಕೊಡ್ತಿರ್ಲಿಲ್ವಾ?
ರಾಜ್ಯ ಸರ್ಕಾರ.
ವಯನಾಡ್ಗಲ್ವೇನ್ರಿ?
ಹಾಂ ಓಕೆ, ಸುಮ್ಮನೆ ಕಳಿಸ್ಕೊಟ್ರು
ಸುಮ್ಮನೆ ಕಳಿಸ್ಕೊಡೋರು. ಕಳತನ ಬೇರೆ ಬೇರೆ ಮಾಡಕ್ಕೆ ಹೋಗ್ತಿರಲ್ಲಪ್ಪ, ರಾಜಾರೋಷವಾಗಿ ತಗೊಂಡೋಗ್ಬೋದಿತ್ತಲ್ರಯ್ಯ. ಏನ್ರಯ್ಯ ನೀವುಗಳು ಇರಬೇಕು, ಇಲ್ಲ ನಿಜವಾದ ಕಳಸಾಗಾಣಿಕೆನೇ ಇರ್ಬೋದು. ಅಥವಾ ನಂಗೆ ಗೊತ್ತಿಲ್ಲಪ್ಪ, ನೆಕ್ಸ್ಟ್ ಇನ್ನೇನು ಎಲೆಕ್ಷನ್ ಹತ್ರ ಬಂತು, ಆಗಲೇ ಫಂಡ್ ಮೂವ್ ಆಗೋಕೆ ಸ್ಟಾರ್ಟ್ ಆಗ್ತಿರ್ಬೇಕು.
ಈಗಿನ ದಿನ ಸರ್
ಅಣ್ಣ ಹೆಂಗಿದ್ಯಣ್ಣ?
ಹ್ಞೂ ಇನ್ನೇನು ಮತ್ತೆ?
ತಯಾರಿ.
ಹಾಂ, ಗೊತ್ತಿಲ್ಲ ಏನು ಅಂತ. ಎಸ್,
ಓಕೆ, ಇನ್ನು ಮಾಹಿತಿ ಹಕ್ಕು ಕಾಯ್ದೆಯಡಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿರುವ ನೂರಾರು ಕಾಮಗಾರಿಗಳಿಗೆ ಸಂಬಂಧಿಸಿದ ದಾಖಲೆಗಳನ್ನು ಪಡೆಯೋಕೆ ರೈತ ನೋಡಿ ಏನ್ ಮಾಡಿದ್ದಾನೆ, ತಾನು ಸಾಕಿದಂತ ಹಸುವನ್ನೇ ಮಾರಾಟ ಮಾಡ್ಬಿಟ್ಟಿದ್ದಾನೆ. ಇದೆಲ್ಲಾಗಿದೆ ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕಿನ ಬಸವನಹಳ್ಳಿ ಗ್ರಾಮದಲ್ಲಿ ರೈತ ಬಿ ಎಸ್ ರವಿ ಈ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ತಿರುಗಿ ಬಿದ್ದುಬಿಟ್ಟಿದ್ದಾರಂತೆ. ಹಸುವನ್ನು ಮಾರಾಟ ಮಾಡಿದ್ದಾರೆ, ಬಂದಿರೋ ದುಡ್ಡನ್ನು ತಗೊಂಡ್ಬಿಟ್ಟು ಆರ್ ಟಿ ಆರ್ ಟಿ ಎಲ್ಲಿ ತಗೊಂಡ್ಬಿಟ್ಟು ಆ ದಾಖಲೆಗಳನ್ನು ಪಡ್ಕೊಂಡಿದ್ದಾರೆ. ಅದಕ್ಕೆ ಇಪ್ಪತ್ತೈದು ಸಾವಿರ ಖರ್ಚಾಗತ್ತಂತೆ. ಅದಕ್ಕೆ ಈಗ ಮೂವತ್ತೆರಡು ಸಾವಿರ ರೂಪಾಯಿ ಶುಲ್ಕವನ್ನೆಲ್ಲ ಕಟ್ಟಿ ತಗೊಂಡಿದ್ದಾರೆ ದಾಖಲೆಗಳನ್ನು.
ಈಗ ಈ ರೈತ ತಗೊಂಡಿದ್ದಾನಲ್ವಾ, ತಗೊಂಡಿದ್ದಾರೆ ಯುವಕ.
ಹಾಂ ಸರ್, ಯುವಕ ಸರ್.
ನೋಡ್ರಿ, ನಿಮ್ಮದು ಸಾಧನೆ ಮೆಚ್ತೀನಿ, ನಿಮ್ಮ ಡಿಟರ್ಮಿನೇಷನ್ ಮೆಚ್ತೀನಿ.
ಹ್ಞೂ ಹ್ಞೂ
ಐದು ವರ್ಷದ್ದೇನೋ ಪೇಪರ್ಸ್ ತಗೊಂಡಿದ್ದೀರಂತೆ,
ಹೌದು,
ಒಂದು ಲಕ್ಷ ರೂಪಾಯಿದು ಒಂದು ಭ್ರಷ್ಟಾಚಾರ ನೀವು ಅದರಲ್ಲಿ ಪ್ರೂವ್ ಮಾಡಿಸಿದ್ರೆ ಇದ್ರದ್ದು ಇಡೀ ದುಡ್ಡು ನಾನು ನಿಮಗೆ ವಾಪಸ್ ಕೊಡ್ತೀನಿ.
ಹ್ಮ್ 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 Okay,
Nancy Nightingale, Rosie Raymond, discount sale, Kempe Konanakunte.
ಇಷ್ಟು ದೊಡ್ಡ.
ಹೌದು, because of your determination.
ಹ್ಮ್ ಅವನ್ ಬಯಲಿಗೆ ಎಳಿಬೇಕು ಅನ್ನೋದು ಇದೆಯಲ್ಲ.
ಹೌದು, ನಿಮ್ದು ಆ ಹಠ ಇದೆಯಲ್ಲ, ಎಳಿತೀನಿ ಬೈಗೆ ಅಂತ, ನೀವು ಎಳೆದ್ರೆ ಪ್ರೂವ್ ಮಾಡಿದ್ರೆ ಆ ಎಂಟೈರ್ ಅಮೌಂಟ್ ಏನಿದೆ ಅದು ನಾನು ಕೊಡ್ತೀನಿ.
ಹ್ಮ್ ಹ್ಮ್
ಇದು ಆಫರು,
ಓಕೆ,
ಇದು ಗ್ಯಾರಂಟಿ.
ಇದು ಗ್ಯಾರಂಟಿ ಆ್ಯಕ್ಚುಲಿ.
ಹ್ಞೂ ಎಸ್.
ಎಸ್. ಇನ್ನು ಚಿನ್ನಸ್ವಾಮಿ ಕ್ರೀಡಾಂಗಣದ ಮುಂಭಾಗ ನಡೆದಿದ್ದ ಕಾಲ್ತುಳಿತ ಪ್ರಕರಣದ ತನಿಖೆಗೆ ನೇಮಿಸಿದ್ದ ನಿವೃತ್ತ ನ್ಯಾಯಮೂರ್ತಿ ಮೈಕಲ್ ಕುನ್ಹಾ ವರದಿ ರದ್ದು ಕೋರಿ ಡಿಎನ್ಎ ಸಲ್ಲಿಸಿದಂತ ಅರ್ಜಿಯನ್ನು ಹೈಕೋರ್ಟ್ ವಜಾಗೊಳಿಸಿದೆ. ಕುನ್ಹಾ ನೇತೃತ್ವದ ಏಕಸದಸ್ಯ ವಿಚಾರಣಾ ಆಯೋಗ ಜುಲೈ ಹನ್ನೊಂದರಂದು ವರದಿ ಸಲ್ಲಿಸಿತ್ತು. ವರದಿಯಲ್ಲಿರುವ ಅಂಶಗಳನ್ನು ವಿರೋಧಿಸಿ ವರದಿ ರದ್ದು ಕೋರಿ ಡಿಎನ್ಎ ಎಂಟರ್ಟೈನ್ಮೆಂಟ್ ನೆಟ್ವರ್ಕ್ಸ್ ಅರ್ಜಿಯನ್ನು ಸಲ್ಲಿಸಿತ್ತು.
ನೋಡಿ, ಬೈಕ್ ನಿಯಂತ್ರಣ ತಪ್ಪಿ ಯುವತಿ ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದು ಯುವತಿ ಸಾವನ್ನಪ್ಪಿದ್ರೆ ಯುವಕನಿಗೆ ಗಾಯ ಆಗಿದೆ. ದಾವಣಗೆರೆಯಲ್ಲಿ ನಡೆದಿರೋ ಘಟನೆ, ಜಿಲ್ಲೆಯಲ್ಲಿ ಹೊರವಲಯದಲ್ಲಿ ಇಬ್ಬರು ಹೋಗ್ತಿದ್ರಂತೆ, ಹುಡುಗ ಹುಡುಗಿ ಜಗಳ ಆಡಿದ್ದಾರೆ, ಆಡ್ಕೊಂಡು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.